ಆದ್ದರಿಂದ ಬ್ರಾಹ್ಮಣ ಸಮುದಾಯದವರು ಇವತ್ತು ಏನ್ ಮಾಡಬೇಕು ಅಂತ ಕೇಳಿದ್ರೆ, ಬ್ರಾಹ್ಮಣ ಸಮುದಾಯವನ್ನೇ ಬೊಟ್ಟು ಮಾಡಿ ತೋರಿಸ್ತಕ್ಕಂತಹ ಒಂದು ಪ್ರವೃತ್ತಿ ಇವತ್ತು ಸಮಾಜದಲ್ಲಿ ಕಾಣ್ತಾ ಇದೆ. ಹಾಗಾದ್ರೆ ಇದಕ್ಕೆ ಯಾರ ಕಾರಣ ಅಂತ ಯೋಚನೆ ಮಾಡಿದ್ರೆ, ಒಂದು ಹಿಂದೂ ಸಮಾಜವನ್ನ ದುರ್ಬಲ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಯಾರಾದ್ರೂ ಇದ್ರೆ ಮೊಟ್ಟ ಮೊದಲು ಮಾಡ್ತಕ್ಕಂಥದ್ದು ಬ್ರಾಹ್ಮಣ ಸಮುದಾಯವನ್ನ ಗುರಿಯಾಗಿಟ್ಟುಕೊಂಡು ಅವರನ್ನ ದೂಷಣೆ ಮಾಡುವುದು. ಈ ದೇಶವನ್ನ ದುರ್ಬಲ ಮಾಡಬೇಕು ಅಂತ ಯೋಚನೆ ಇದ್ರೆ ಅದಕ್ಕೂ ಕೂಡ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಗುರಿಯಾಗಿಟ್ಕೊಳ್ತಕ್ಕಂಥದ್ದು ಬ್ರಾಹ್ಮಣ ಸಮುದಾಯವನ್ನ. ಆದ್ದರಿಂದ ಶಾಸ್ತ್ರ ಹೇಳ್ತಾ ಇದೆ, ಮೂರು ಸಮಯದಲ್ಲಿ ಶಾಸ್ತ್ರವನ್ನ ಸ್ವಲ್ಪ ಯೋಚನೆ ಮಾಡಿ ಆಚರಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅಚಲವಾದ ಶ್ರದ್ಧೆಯಿಂದ, ದೃಢವಾದ ನಂಬಿಕೆಯಿಂದ, ಪರಿಶುದ್ಧವಾದ ಭಕ್ತಿಯಿಂದ ಪ್ರತಿನಿತ್ಯವೂ ಪರಮಾತ್ಮನ ಸ್ಮರಣೆ ಮಾಡಿಕೊಳ್ತಕ್ಕಂಥ ಪರಿಪಾಠವನ್ನ ಬೆಳೆಸ್ಕೋಬೇಕು. ನಮ್ಮ ಮಕ್ಕಳಿಗೂ ಕೂಡ ಆ ಸಂಸ್ಕಾರವನ್ನ ಕಲಿಸ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾದ ಕಾಳಜಿಯನ್ನ ಇವತ್ತು ಬ್ರಾಹ್ಮಣ ಸಮುದಾಯದವರು ಖಂಡಿತವಾಗಿಯೂ ಮಾಡಬೇಕಾಗಿದೆ. ಇದೆಲ್ಲವೂ ವೈಯಕ್ತಿಕವಾಗಿರತಕ್ಕಂತಹ ಜವಾಬ್ದಾರಿಯಾಗಿದೆ. ಈ ವೈಯಕ್ತಿಕ ಜವಾಬ್ದಾರಿಯನ್ನ ಸ್ವಲ್ಪ ಮಟ್ಟಿಗೆ ಬ್ರಾಹ್ಮಣ ಸಮುದಾಯದವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದು ಇದಕ್ಕಿಂತ ಮುಖ್ಯವಾಗಿ ಬ್ರಾಹ್ಮಣ ಸಮುದಾಯದವರಿಗೆ ಅನಾದಿ ಕಾಲದಿಂದಲೂ ಒಂದು ಸಾಮೂಹಿಕ ಜವಾಬ್ದಾರಿ ಇದೆ. ಆ ಸಾಮೂಹಿಕ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಎನ್ನುವ ಒಂದೇ ಕಾರಣಕ್ಕೆ ಇವತ್ತು ಸನಾತನ ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ಅಥವಾ ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂತಹ ಎಲ್ಲಾ ದೋಷಗಳಿಗೂ ಕೂಡ ಬ್ರಾಹ್ಮಣ ಸಮುದಾಯವನ್ನೇ ಗುರಿಯಾಗಿಟ್ಟುಕೊಂಡು ದಾಳಿ ಮಾಡ್ತಾ ಇದ್ದಾರೆ. ತಿಳ್ಕೊಳ್ಳಿ, ಎಲ್ಲರೂ ಹೇಳ್ತಾ ಇದ್ದೀರಿ ನೀವು, ಸಮಸ್ಯೆಯ ಮೂಲಕ್ಕೆ ಹೋಗಿ ಚಿಂತನೆ ಮಾಡಬೇಕು. ಬ್ರಾಹ್ಮಣ ಸಮುದಾಯ ಅವರು ಬೈತಾರೆ, ಇವರು ಬೈತಾರೆ, ಯಾಕ್ರಿ ಬೈತಾರೆ? ಯೋಚನೆ ಮಾಡಿದ್ದೀರಾ? ಮೊದಲು ಯೋಚನೆ ಮಾಡಿ, ಆತ್ಮಾವಲೋಕನ ಮಾಡಿಕೊಳ್ಳಿ, ತಿಳ್ಕೊಳ್ಳಿ. ಇನ್ನೂರು ವರ್ಷದ ಹಿಂದಿನವರೆಗೆ ಭಾರತೀಯ ಸಂಸ್ಕೃತಿಯ ಅಥವಾ ಸನಾತನ ಹಿಂದೂ ಧರ್ಮದ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ಆ ಒಂದು ಸಂಪತ್ತಿನ ಸಂಘಟನೆ ಮತ್ತು ಸಂಸ್ಕಾರ ಸಂರಕ್ಷಣೆ ವಿಚಾರದಲ್ಲಿ ಸಮಾಜಕ್ಕೆ ಬ್ರಾಹ್ಮಣ ಸಮುದಾಯದವರು ಮುಖ್ಯ ಮಾರ್ಗದರ್ಶಕರಾಗಿ ಇದ್ದರು. ಹೌದಾ ಅಲ್ಲವಾ ಯೋಚನೆ ಮಾಡಿ. ಸಮಾಜಕ್ಕೆ ಬ್ರಾಹ್ಮಣ ಸಮುದಾಯದವರು ವಿಶೇಷವಾಗಿ ಮುಖ್ಯ ಮಾರ್ಗದರ್ಶಕರಾಗಿ ಇದ್ದರು.
ಈ ಮುಖ್ಯ ಮಾರ್ಗದರ್ಶಕರಾಗಿದ್ದ ಮೇಲೆ ಸಮಾಜಕ್ಕೆ ಸರಿಯಾಗಿ ಮಾರ್ಗದರ್ಶನ ಮಾಡಬೇಕಲ್ವಾ? ಇದು ಚಿಂತನೆ ಕೆಲವರಲ್ಲಿ ಇವತ್ತು ಹುಟ್ಟಾಕಿದ್ದಾರೆ. ನೀವು ಸರಿಯಾಗಿ ಮುಖ್ಯ ಮಾರ್ಗದರ್ಶನ ಮಾಡಿಕೊಂಡಿಲ್ಲ, ಪಟ್ಟ ಬಿಡ್ಲಿಕ್ಕೂ ತಯಾರಿಲ್ಲ, ಹಾಗಂತ ನಿಮ್ಮ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸ್ತಿ ನಿರ್ವಹಿಸುತ್ತಾ ಇಲ್ಲ ನೀವು. ನಿಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದರೆ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಎನ್ನುವ ರೀತಿಯಲ್ಲಿ ಇದೆ ಅಂತ ಹೇಳ್ಕೊಂಡು ಇವತ್ತು ಪ್ರತಿಯೊಂದು ಸಮಾಜ, ಹಿಂದೂ ಸಮಾಜ ಸಮುದಾಯದವರು ಎಲ್ಲದಕ್ಕೂ ಬ್ರಾಹ್ಮಣ ಸಮುದಾಯವನ್ನ ದೂಷಣೆ ಮಾಡ್ತಾ ಇದ್ದಾರೆ. ತಿಳ್ಕೊಳ್ಳಿ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಬ್ರಾಹ್ಮಣ ಸಮುದಾಯಕ್ಕೆ ಒಂದು ವಿಶೇಷವಾಗಿರ್ತಕ್ಕಂತಹ, ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂತಹ, ನಮ್ಮ ಸನಾತನ ಹಿಂದೂ ಧರ್ಮದ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ವಿಚಾರಗಳಲ್ಲಿ ಮುಖ್ಯ ಮಾರ್ಗದರ್ಶಕರಾಗಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡತಕ್ಕಂತಹ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಇನ್ನೂರು ವರ್ಷಗಳ ಹಿಂದಿನವರೆಗೆ ಬ್ರಾಹ್ಮಣ ಸಮುದಾಯದ ಪ್ರತಿಯೊಬ್ಬರೂ ಕೂಡ ಈ ಒಂದು ಮುಖ್ಯ ಮಾರ್ಗದರ್ಶನ ಮಾಡತಕ್ಕಂತಹ ಕರ್ತವ್ಯವನ್ನ, ಸಾಮೂಹಿಕ ಜವಾಬ್ದಾರಿಯನ್ನ ಅತ್ಯಂತ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಈಗ ಎಲ್ಲ ಉಣಿಸಿಕೊಂಡಿದ್ದೀರಿ. ಈ ಉಳಿಸಿಕೊಳ್ಳುವಿಕೆಯೇ ಎಲ್ಲ ಸಮಸ್ಯೆಗಳಿಗೆ ಮೂಲ ಆಗಿದೆ. ಹಾಗಾದ್ರೆ ತಪ್ಪು ಒಬ್ಬರಲ್ಲೇ ಇದೆಯಾ? ಖಂಡಿತ ಇಲ್ಲ. ತಿಳ್ಕೊಳ್ಳಿ, ಇವತ್ತೇನಾಗ್ತಾ ಇದೆ, ಹಿಂದೂ ಸಮಾಜವನ್ನ ದುರ್ಬಲ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಯಾರಾದ್ರೂ ಇದ್ರೆ ಮೊಟ್ಟ ಮೊದಲು ಮಾಡ್ತಕ್ಕಂಥದ್ದು ಬ್ರಾಹ್ಮಣ ಸಮುದಾಯವನ್ನ ಗುರಿಯಾಗಿಟ್ಟುಕೊಂಡು ಅವರನ್ನ ದೂಷಣೆ ಮಾಡುವುದು. ಈ ದೇಶವನ್ನ ದುರ್ಬಲ ಮಾಡಬೇಕು ಅಂತ ಯೋಚನೆ ಇದ್ರೆ ಅದಕ್ಕೂ ಕೂಡ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಗುರಿಯಾಗಿ ಇಟ್ಕೊಳ್ತಕ್ಕಂಥದ್ದು ಬ್ರಾಹ್ಮಣ ಸಮುದಾಯವನ್ನ. ಅಷ್ಟೇ ಅಲ್ಲ, ಹಿಂದೂಗಳಲ್ಲಿ ಪರಸ್ಪರ ಕಚ್ಚಾಟ ಕಚ್ಚಾಡ್ಕೊಳ್ಬೇಕು, ಅವರು ಅವರು ಒಟ್ಟಾಗಿರಬಾರದು, ಒಡೆದು ಆಳುವ ನೀತಿ ಅನುಸರಿಸಬೇಕು ಅಂತ ಹೇಳ್ಕೊಂಡು ಇವತ್ತು ಯಾರಾದ್ರೂ ಪ್ರಯತ್ನ ಮಾಡ್ತಾ ಇದ್ರೆ ಅದಕ್ಕೂ ಅವರು ಪ್ರಧಾನವಾಗಿ ಗುರಿಯಾಗಿ ಇಟ್ಕೊಂಡಿರ್ತಕ್ಕಂಥದ್ದು ಬ್ರಾಹ್ಮಣ ಸಮುದಾಯವನ್ನ. ಆದ್ದರಿಂದ ನೂರಾರು ರೀತಿಯ ದಾಳಿಯನ್ನ ಬ್ರಾಹ್ಮಣ ಸಮುದಾಯ ಇವತ್ತು ಎದುರಿಸ್ತಾ ಇದೆ. ಯಾವುದು ಇರಬಹುದು, ಸಾಮಾಜಿಕ ಜಾಲತಾಣಗಳ ಮೂಲಕ, ಮಾಧ್ಯಮಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ, ಬಂಡಾಯ ಸಾಹಿತ್ಯಗಳ ಮೂಲಕ, ಹೀಗೆ ನೂರಾರು ವಿದೇಶಿ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ಮತೀಯರ ಮೂಲಕ, ಹೀಗೆ ಒಂದಲ್ಲ ಎರಡಲ್ಲ ನೂರಾರು ರೀತಿಯಲ್ಲಿ ಇವತ್ತು ಬ್ರಾಹ್ಮಣ ಸಮುದಾಯ ಅನೇಕ ರೀತಿಯ ನ್ಯೂನತೆಗಳಿಗೆ ಕಾರಣವಾಗಿರ್ತಕ್ಕಂಥ ಎಲ್ಲ ಅಂಶಗಳಿಗೂ ಇವರೇ ಕಾರಣ ಅಂತ ಹೇಳ್ತಾ ಇದೆ.
ಹಿಂದೂ ಸಮಾಜದಲ್ಲಿ ಯಾವುದೇ ನ್ಯೂನತೆ ಕಂಡು ಬಂದರೂ ಕೂಡ ಕಾಲ ವೈಪರೀತ್ಯ ದೋಷಗಳಿಂದ ನ್ಯೂನತೆಗಳು ಸಹಜವಾಗಿ ಉಂಟಾಗ್ತದೆ. ತಿಳ್ಕೊಳ್ಳಿ, ನ್ಯೂನತೆಗಳು ಕಾಲ ವೈಪರೀತ್ಯ ದೋಷದಿಂದ ಸಹಜವಾಗಿ ಒಂದು ಸಮಾಜದಲ್ಲಿ ಉಂಟಾಗ್ತದೆ. ಆದ್ರೆ ಆ ಎಲ್ಲ ನ್ಯೂನತೆಗಳಿಗೂ ಕೂಡ ಬ್ರಾಹ್ಮಣ ಸಮುದಾಯವನ್ನೇ ಬೊಟ್ಟು ಮಾಡಿ ತೋರಿಸ್ತಕ್ಕಂತಹ ಒಂದು ಪ್ರವೃತ್ತಿ ಇವತ್ತು ಸಮಾಜದಲ್ಲಿ ಕಾಣ್ತಾ ಇದೆ. ಹಾಗಾದ್ರೆ ಇದಕ್ಕೆ ಯಾರ ಕಾರಣ ಅಂತ ಯೋಚನೆ ಮಾಡಿದರೆ, ಒಂದು ಬ್ರಾಹ್ಮಣ ಸಮುದಾಯದವರು ತಮ್ಮ ಸಾಮೂಹಿಕ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸಿಲ್ಲ ಎನ್ನುವ ವಿಚಾರವನ್ನು ನೋಡಿದರೆ ಇದು ಪೂರ್ಣವಾದ ಸತ್ಯ ಅಲ್ಲ, ಸ್ವಲ್ಪ ಮಟ್ಟಿಗೆ ವಿಚಾರ ಇರಬಹುದು. ಆದರೆ ಇದಕ್ಕೆ ಮುಖ್ಯವಾದ ಕಾರಣ ಅಂತ ಕೇಳಿದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಯಾರು ಈ ದೇಶದ ಕಾರ್ಯಾಂಗವನ್ನ, ಶಾಸಕಾಂಗವನ್ನ, ನ್ಯಾಯಾಂಗವನ್ನ ಸಾವಿರಾರು ವರ್ಷಗಳಿಂದ ಇಟ್ಟುಕೊಂಡು ಬರ್ತಾರೋ ಅವರೂ ಕೂಡ ಇದರಲ್ಲಿ ಒಂದು ಪಾಲುದಾರರು ಆಗಿರ್ತಾರೆ ಎನ್ನುವುದನ್ನ ನಾವು ತಿಳ್ಕೊಬೇಕು. ಯಾಕೆಂತ ಕೇಳಿದ್ರೆ, ಈ ದೇಶ ಈಗ ಬ್ರಾಹ್ಮಣ ಸಮುದಾಯದವರು ಸಮಾಜಕ್ಕೆ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಮಾರ್ಗದರ್ಶನ ಮಾಡ್ತಕ್ಕಂತಹ ಮುಖ್ಯರು ಆಗಿದ್ದರೆ ಹೊರತು ಯಾವುದೇ ಕಾರಣಕ್ಕೂ ಅಧಿಕಾರಿಗಳಾಗಿರಲಿಲ್ಲ. ಉದಾಹರಣೆಗೆ ಚೋಳರು, ಯಾರಪ್ಪ ಚೋಳರು? ಈಗ ಸಮಾಜದಲ್ಲಿ ನಾವು ಯಾರು ಹಿಂದುಳಿದ ವರ್ಗದವರು ಅಂತ ಹೇಳ್ತಾ ಇದ್ದೀವೋ ಅವರು ಚೋಳರಿರಬಹುದು. ಗಂಗರು ಯಾರು? ತಮಿಳುನಾಡಿಗೆ ಹೋದರೆ ಚೋಳರಿರಬಹುದು, ಗಂಗರಿರಬಹುದು. ಇಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದ್ರೆ ವಿಜಯನಗರದ ಚಕ್ರವರ್ತಿಗಳಿರಬಹುದು, ಅಥವಾ ಮುಂದಕ್ಕೆ ನಾವು ಮಹಾರಾಷ್ಟ್ರಕ್ಕೆ ಹೋದ್ರೆ ಮರಾಠರು ಶಿವಾಜಿ ಮಹಾರಾಜರಿರಬಹುದು, ಆಂಧ್ರ ಪ್ರದೇಶಕ್ಕೆ ಹೋದ್ರೆ ಕಾಕತೀಯರಿರಬಹುದು, ಉತ್ತರ ಉತ್ತರ ಭಾರತಕ್ಕೆ ಹೋದ್ರೆ ಮೌರ್ಯರಿರಬಹುದು. ಹೀಗೆ ಇವರೆಲ್ಲರೂ ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರೇ ಆಗಿದ್ದರು. ಆದರೆ ಪ್ರಪಂಚವೇ ಮೆಚ್ಚುವಂತೆ ಅವರು ಚಕ್ರವರ್ತಿಗಳಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಭಾರತೀಯ ಸಂಸ್ಕೃತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಉದಾಹರಣೆಗೆ ವಿಜಯನಗರ ಚಕ್ರವರ್ತಿಗಳ ಬಗ್ಗೆ ನಮ್ಮ ದೀಕ್ಷಿತರು ಹೇಳಿದರು. ವಿಜಯನಗರ ಚಕ್ರವರ್ತಿಗಳು ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ವೈದಿಕ ಪರಂಪರೆ, ಸನಾತನ ಹಿಂದೂ ಧರ್ಮದ ಪರಂಪರೆ ಗಟ್ಟಿಯಾಗಿ ನೆಲೆನಿಲ್ಲುವಂತೆ ಮಾಡಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಆ ಒಂದು ರಾಜಾಡಳಿತವನ್ನ ಕೊಟ್ಟಿದ್ದಾರೆ. ನಮ್ಮ ಮಠದಲ್ಲೇ ಆದಿಶಂಕರ ಭಗವತ್ಪಾದರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಮ್ಮ ಮಠಕ್ಕೆ ಸಾವಿರದ ಮುನ್ನೂರ ತೊಂಬತ್ತಾರರಲ್ಲಿ ಹನ್ನೆರಡು ಸಾವಿರ ಎಕರೆಯನ್ನ ದಾನ ಮಾಡಿ ಸೂರ್ಯ ಚಂದ್ರ ಇರುವವರೆಗೆ ಇದನ್ನು ಉಪಯೋಗಿಸಿ ಅಂತ ಶಿಲಾಶಾಸನ ಮಾಡಿಕೊಟ್ಟಿದ್ರು. ಯಾರು? ಹಕ್ಕ ಬುಕ್ಕರು, ಹರಿಹರ ಎರಡನೇ ಚಕ್ರವರ್ತಿಗಳು.
ನೋಡಿ, ಯೋಚನೆ ಮಾಡಿ. ಇದು ಅಂದ್ರೆ ತಿಳ್ಕೊಳ್ಳಿ, ಆಗಲೂ ಕೂಡ ಬ್ರಾಹ್ಮಣ ಸಮುದಾಯದವರು ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ರು. ಆದ್ರೆ ಅಧಿಕಾರ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅವರಲ್ಲಿ ಇರಲಿಲ್ಲ. ಆದ್ರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾವುದೇ ಲೋಪಗಳಿರಲಿಲ್ಲ. ಎಲ್ಲರೂ, ಎಲ್ಲ ಸಮುದಾಯದವರು ಕೂಡ ಅತಿ ಪ್ರೀತಿ ವಿಶ್ವಾಸಗಳಿಂದ ಒಂದಾಗಿ ಬಾಳ್ತಾ ಇದ್ರು. ಆದ್ದರಿಂದ ಈ ಒಂದು ವ್ಯವಸ್ಥೆ ಹಾಗಾದ್ರೆ ಬಂತು ಯಾಕೆ ಹಾಗಾದ್ರೆ ಈಗ ಯಾವ ತರ ಆಗ್ತಾ ಇದೆ? ಎಲ್ಲ ದೋಷಗಳಿಗೂ ಕೂಡ ಯಾರು ಕಾರಣ ಅಂತ ಕೇಳಿದ್ರೆ, ಒಂದು ನಾವು ತಿಳ್ಕೊಬೇಕು, ಒಂದು ಆಗ ಆ ರೀತಿ ವ್ಯವಸ್ಥೆ ಇರಲಿಲ್ಲ ಅಂತ ಹೇಳ್ಬೇಕಾಗತ್ತೆ. ಅದು ಬ್ರಿಟಿಷ್ ನಂತರ ಈ ರೀತಿಯ ಲೋಪದೋಷಗಳನ್ನು ಹುಡುಕ್ತಕ್ಕಂತಹ ಆ ಒಂದು ಪರಿಪಾಠ ಬೆಳೆದಿದೆ ಅಂತ ಹೇಳ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಅದಕ್ಕೆ ಪುನಃ ನಾವು ರಾಜರನ್ನೇ ದೂಷಣೆ ಮಾಡಬೇಕಾಗತ್ತೆ. ಆದ್ದರಿಂದ ತಿಳ್ಕೊಳ್ಳಿ, ಯಾರಾದ್ರೂ ಕೇಳಿದ್ರೆ ನಿಮ್ಮನ್ನ ಯಾಕ್ರಿ ಈ ರೀತಿ ಸಮಾಜದಲ್ಲಿ ದೋಷ ಇದೆ, ಆಗ ತಿದ್ದುಬೋದಿತ್ತಲ್ರಿ, ಈಗ ಯೋಚನೆ ಮಾಡಿ. ಒಂದು ಸಮುದಾಯಕ್ಕೆ ಮಾರ್ಗವಾಗಿರ್ತಕ್ಕಂಥ ವಿಚಾರ ಇದ್ರೆ ಕೇಂದ್ರ ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರ ಇರಬಹುದು, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅವರು ಇರ್ತದಲ್ವಾ, ಬಲ ಪ್ರಯೋಗವನ್ನು ಮಾಡಿ ಆದ್ರೂ ಕೂಡ ಸಮಾಜಕ್ಕೆ ಘಾತಕವಾಗಿರತಕ್ಕಂಥ ವಿಚಾರಧಾರೆ ಯಾರೇ ಮುಂದಿಟ್ಟರು ಕೂಡ ಖಂಡಿಸಿ ಸರಿ ಮಾಡ್ತಾರ ಇಲ್ವಾ? ಮಾಡ್ತಾರೆ, ಮಾಡೇ ಮಾಡಬೇಕು. ಅದೇ ರೀತಿಯಲ್ಲಿ ಎರಡು ಸಾವಿರ ವರ್ಷಗಳಿಂದ ನೋಡಿದರೆ, ಇತಿಹಾಸದಲ್ಲಿ ನೋಡಿದರೆ ಎಲ್ಲರೂ ಬೇರೆ ಬೇರೆ ಸಮುದಾಯಕ್ಕೆ ಸೇರಿರ್ತಕ್ಕಂಥ ರಾಜರು ಈ ದೇಶದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗವನ್ನು ಇಟ್ಕೊಂಡಿದ್ರಿಂದ ಅದು ಅವರ ಜವಾಬ್ದಾರಿ. ಅದಕ್ಕೆ ಬ್ರಾಹ್ಮಣ ಸಮುದಾಯವನ್ನ ಕೇವಲ ದೂಷಣೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ತಪ್ಪು. ಇದನ್ನ ತಾವೆಲ್ಲರೂ ಕೂಡ ಖಡಾಖಂಡಿತವಾಗಿ ವಿಚಾರವನ್ನ ಖಂಡಿಸಬೇಕು. ಇನ್ನು ವಿಶೇಷವಾಗಿ ಬ್ರಾಹ್ಮಣ ಸಮುದಾಯದವರು ಸಾಮೂಹಿಕ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಎಡವುತ್ತಾ ಇದ್ದಾರೆ ಎನ್ನುವ ವಿಚಾರದಲ್ಲಿ ನಮ್ಮ ಶಾಸ್ತ್ರಕಾರರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಕೇವಲ ಶಾಸ್ತ್ರಮಾಶ್ರಿತ್ಯ ನ ಕರ್ತವ್ಯೋ ವಿನಿರ್ಣಯ ಯುಕ್ತಿಹೀನ ವಿಚಾರಯತೋ ಪ್ರಜ ಧರ್ಮಹಾನಿ ಪ್ರಜಾಯತೆ. ಇದು ಪ್ರಾಚೀನ ಶಾಸ್ತ್ರವಾಗಿ ನಿರುಕ್ತದಲ್ಲಿ ಹೇಳಿರ್ತಕ್ಕಂಥ ಒಂದು ಮಾತು. ತಿಳ್ಕೊಳ್ಳಿ, ಯಾವ ರೀತಿಯಲ್ಲಿ ಬ್ರಾಹ್ಮಣ ಸಮುದಾಯದವರು ಸಮಸ್ತ ಸನಾತನ ಹಿಂದೂ ಧರ್ಮಕ್ಕೆ ಮಾರ್ಗದರ್ಶನ ಮಾಡಬೇಕು, ಎಲ್ಲರನ್ನೂ ಪರಸ್ಪರ ಪ್ರೀತಿ ವಿಶ್ವಾಸಗಳನ್ನ ನೋಡ್ತಾ ಎಲ್ಲರನ್ನೂ ಜೋಡಿಸ್ಕೊಂಡು ಹೇಗೆ ಮುನ್ನಡೆಯಬೇಕು ಎನ್ನೋ ವಿಚಾರ ಮಾಡ್ತಾ ಒಂದು ಮಾತನ್ನ ಹಿರಿಯರು ಹೇಳ್ತಾ ಇದ್ದಾರೆ. ಕೇವಲಂ ಶಾಸ್ತ್ರಮಾಶ್ರಿತ್ಯ ನ ಕರ್ತವ್ಯೋ ವಿನಿರ್ಣಯ. ಕೇವಲ ಶಾಸ್ತ್ರದಲ್ಲಿ ಹೇಳಿದೆ ಅಂತ ವಿಚಾರ ಮಾಡದೆ ಅಂಧಾನುಕರಣೆಯಿಂದ ನೀವು ಧರ್ಮವನ್ನ ಆಚರಿಸಿದರೆ, ಶಾಸ್ತ್ರವನ್ನ ಆಚರಿಸಿದರೆ ಅದು ಧರ್ಮ ನಾಶಕ್ಕೆ ಕಾರಣವಾಗುತ್ತದೆ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟು ಮಾರ್ಗದರ್ಶನ ಮಾಡಲಿಕ್ಕೆ ಹೇಳಿದ್ದಾರೆ. ಆದ್ದರಿಂದ ಬ್ರಾಹ್ಮಣ ಸಮುದಾಯದವರು ಇವತ್ತು ಏನ್ ಮಾಡಬೇಕು ಅಂತ ಕೇಳಿದರೆ, ಸಮಷ್ಟಿ ಹಿತಚಿಂತನೆಯನ್ನ, ಸಮನ್ವಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಮಸ್ತ ಸಮಾಜಕ್ಕೆ ಮಾರ್ಗದರ್ಶನ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ಸಮುದಾಯ ಕೇಳ್ತದೆ, ಅವ್ರು ಕೇಳ್ತದೆ ಬಿಡ್ತದೆ ಪ್ರಶ್ನೆ ಇಲ್ಲ.
ನೀವು ಮೌಲ್ಯಯುತವಾದ ಜೀವನ ನಡೆಸ್ತಾ ಆ ಮೌಲ್ಯಯುತವಾದ ಜೀವನಕ್ಕೆ ಪ್ರೇರಣೆಯನ್ನು ಕೊಡುವ ನಿಟ್ಟಿನಲ್ಲಿ ಸಮಸ್ತ ಸಮಾಜಕ್ಕೆ ಮಾರ್ಗದರ್ಶನ ಮಾಡತಕ್ಕಂತ ಜವಾಬ್ದಾರಿ ನಿಮಗೆ ಇದೆ. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಅಪ್ಪ ನೀವು ಇಟ್ಕೊಂಡಿದ್ರಿ ಜ್ಞಾನ ಸಂಪತ್ತನ್ನ ನಮಗೆ ಯಾಕೆ ಕೊಟ್ಟಿಲ್ಲ ಅಂತ. ಈ ತಪ್ಪು ಕಲ್ಪನೆ ಹಿಂದೆ ಇತ್ತೋ ಅಥವಾ ಬ್ರಿಟಿಷರ ನಂತರ ಬಂತೋ ಅದು ಗೊತ್ತಿಲ್ಲ. ಆದ್ರೆ ಈಗ ಮಾತ್ರ ಇನ್ನೂರು ವರ್ಷಗಳಿಂದ ಮಾತ್ರ ಪ್ರತಿಯೊಂದು ವಿಷಯಕ್ಕೂ ಬ್ರಾಹ್ಮಣ ಸಮುದಾಯದ ಗುರಿಯಾಗಿಸಿಕೊಂಡು ಅವರ ಆತ್ಮ ಸ್ವಾಭಿಮಾನಕ್ಕೆ ಕುಂದುಂಟಾಗುವಂತೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದರೆ ನಿಮಗೆ ನಿಮ್ಮ ಸಾಮೂಹಿಕ ಜವಾಬ್ದಾರಿಯ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಅರಿವು ಇಲ್ಲದೆ ಇರತಕ್ಕಂಥ ಕಾರಣವೇ ಆಗಿರ್ತದೆ. ಆದ್ದರಿಂದ ಶಾಸ್ತ್ರ ಹೇಳ್ತಾ ಇದೆ, ಮೂರು ಸಮಯದಲ್ಲಿ ಶಾಸ್ತ್ರವನ್ನ ಸ್ವಲ್ಪ ಯೋಚನೆ ಮಾಡಿ ಆಚರಿಸಬೇಕು.